Friends, welcome to the YouTube channel. ಹೊಸ್ದಾಗಿ geetha druva nesara channel open ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಬೇಕು ಅಂತ ಕೇಳ್ತಾ ಇದ್ದೀನಿ. ಏನಪ್ಪ ವೀಡಿಯೋದಲ್ಲಿ ವಿಳ್ಯದೆಲೆ ಮತ್ತು ಕಾಳು ಮೆಣಸನ್ನ ತೋರ್ತಾ ಇದ್ದಾರೆ ಅಂತ ಅನ್ಕೋಬೋದು. ತುಂಬ ಜನ ಮಕ್ಕಳಿಗೆ ಬೇಗ ಮಾತು ಬರಲ್ಲ, ಒಂದು ವರ್ಷ ಆದರೂ ಕೂಡ ಮಾತು ಬಂದಿರಲ್ಲ, 2 ವರ್ಷ ಆದರೂ ಮಾತು ಬಂದಿರಲ್ಲ. ಆ ಕಾರಣಕ್ಕೋಸ್ಕರ ಏನು ಮಾಡಬೇಕು, ಏನು ಮಾತೇ ಬರ್ತಿಲ್ವಲ್ಲ ಮಕ್ಕಳಿಗೆ ಅಂತ ಯೋಚನೆ ಬಂದಿರ್ತದೆ ತಂದೆ ತಾಯಿಗಳಿಗೆ. ಸೊ ಆದ್ದರಿಂದ ಈ ವಿಳ್ಯದೆಲೆ ಮತ್ತು ಕಾಳು ಮೆಣಸಿಂದ ಎಷ್ಟು ಯೂಸ್ ಆಗುತ್ತೆ, ಮಕ್ಕಳಿಗೆ ಎಷ್ಟು ಬೇಗ ಮಾತು ಬರುತ್ತೆ ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಅಂತಂದರೆ ವಿಳ್ಯದೆಲೆ ಇದೆಯಲ್ಲ, ಈ ವಿಳ್ಯದೆಲೆ ಮೇಯ್ನಾಗಿ ವಿಳ್ಯದೆಲೆ ಬೇಕಾಗಿಲ್ಲ, ಇದ್ರ ತೊಟ್ಟು ಬೇಕಾಗಿರೋದು. ಇದು ತೊಟ್ಟು ಮತ್ತು ಕಾಳು ಮೆಣಸು. ಈ ಕಾಳು ಮೆಣಸು ಮತ್ತು ತೊಟ್ಟನ್ನ ಇವೆರಡನ್ನೂ ಕೂಡ ನುಣ್ಣಗೆ ಜಬ್ಕೋಬೇಕು. ಎರಡು ಕಾಳು ಮೆಣಸು ಹಾಕೋತಿದ್ದೀನಿ. ಇದು ಕುಟಾಣಿಲಾದ್ರೂ ಕುಟ್ಕೋಬೋದು ಅಥವಾ ಇದ್ರಲ್ಲಾದ್ರು ಒಟ್ಟಿನಲ್ಲಿ ನುಣ್ಣಗೆ ಜಬ್ಕೋಬೇಕು. ಇದನ್ನು ಚೆನ್ನಾಗಿ ನುಣ್ಣಗೆ ಜಬ್ಕೊಂಡು ಮಕ್ಕಳಿಗೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 7 ಗಂಟೆ ತನಕ ನಾಲ್ಗೆಗೆ ಸವರಬೇಕು ಇದನ್ನು. ಮತ್ತು ಸಂಜೆ 6 ಗಂಟೆಯಿಂದ ಮತ್ತು ಸಂಜೆ 7 ಗಂಟೆ ಒಳಗಡೆ ಇದನ್ನು ಬಾಯಿಗೆ ಅಂದರೆ ನಾಲ್ಗೆಗೆ ಫುಲ್ ನಾಲ್ಗೆ ಎಷ್ಟು ಉದ್ದ ಇರುತ್ತೆ ಅಷ್ಟು ಉದ್ದ ಅಲ್ಲಿಗಂಟು ಸವರಬೇಕು. ಇದಕ್ಕೆ ಜೇನುತುಪ್ಪ ಯಾವುದು ಕೂಡ ಯೂಸ್ ಮಾಡೋಗಿಲ್ಲ, ಯಾಕೆಂದರೆ ಎಲ್ಲ ಶೀತ ಥರ ತುಂಬ್ಕೊಬಿಟ್ಟಿರುತ್ತೆ ಬಾಯಿಗೆ ಅಂತಂದರೆ ನಾಲ್ಗೆಗೆ. ಅದು ಒಡಿಬೇಕು ಅಂತಂದರೆ ಈ ಕಾಳುಮೆಣಸು ಮತ್ತು ಇದು ವೀಳ್ಯದೆಲೆ ತೊಟ್ಟಿದೆಯಲ್ಲ ಅದು ಉಪಯೋಗ ಆಗುತ್ತೆ. ಈ ಥರ ನುಣ್ಣಗೆ ಜಬ್ಕೊಂಡು ಸ್ವಲ್ಪ ನೀರು ಹಾಕೋಬೇಕು. ನೀರಿಲ್ಲ ಅಂತಂದರೂ ಕೂಡ ಪರವಾಗಿಲ್ಲ, ಹಿಂಗೆ ನುಣ್ಣಗೆ ಜಬ್ಕೊಂಡು ಹೀಗೆ ಸ್ವಲ್ಪ ನೀರು, ಒಂದೇ ಒಂದು ಚೂರು ನೀರು ಹಾಕ್ಕೊಂಡು ಈ ಥರ ವೀಳ್ಯದೆಲೆ ಮತ್ತು ಎರಡು ಕಾಳು ಮೆಣಸು ಈ ಥರ ನುಣ್ಣಗೆ ಜಬ್ಕೋಬೇಕು ಫ್ರೆಂಡ್ಸ್. ಈ ಥರ ನೋಡಿ, ಈ ಥರ ಜಬ್ಕೊಂಡು ಮಕ್ಕಳಿಗೆ ನಾಲ್ಗೆಗೆ ಸೋರಬೇಕು. ಇದನ್ನು ನಾಲ್ಗೆ ಎಷ್ಟು ಉದ್ದ ಇರುತ್ತೆ ಅಲ್ಲಿ ತನಕ ಸೋರಬೇಕು. ಖಾರ ಹೊಡೆದ್ರೂ ಪರವಾಗಿಲ್ಲ, ಇದನ್ನು ಸೌರಾದ್ಮೇಲೆ ಬೇಕಾದ್ರೆ ಜಸ್ಟ್ ಸ್ವಲ್ಪ ನೀರು ಕುಡಿಸಿದ್ರು ಪರವಾಗಿಲ್ಲ, ಹತ್ರೂ ಪರವಾಗಿಲ್ಲ. ನಮ್ಮ ಮಕ್ಕಳು ಬೇಗ ಮಾತಾಡಬೇಕು ಅಂತಂದರೆ ಇದನ್ನು ಹಾಕ್ಲೇಬೇಕು ಫ್ರೆಂಡ್ಸ್ ಇದನ್ನು. ಏಕೆಂದರೆ ನನ್ನ ವರ್ಷದ ಮಗನಿಗೆ ಮಾತೇ ಬರ್ತಿರ್ಲಿಲ್ಲ. ಎಲ್ಲ ಅಂತ ಇದ್ರು 9 ತಿಂಗಳಿಗೆ ಮಾತಾಡ್ತಾರೆ, 1 ವರ್ಷ ಆದರೂ ಮಾತಾಡ್ತಿದ್ರೆ, ಆದರೆ ಏನೂ ಇಲ್ಲ, ಈ ಹುಡುಗ ಏನೂ ಮಾತಾಡಲ್ಲ, ಹಾಗೆ ಹಿಂಗೆ ಅಂದ್ಕೊಂಡು ಇದು ಮಾಡ್ತಿದ್ರು ಫ್ರೆಂಡ್ಸ್. ಆವಾಗ ನಮ್ಮ ಅಜ್ಜಿ ಹೇಳಿದ್ರು, ವಿಳ್ಯದೆಲೆ ತೊಟ್ಟು ಮತ್ತು ಎರಡು ಕಾಳು ಮೆಣಸನ್ನ ಚೆನ್ನಾಗಿ ನುಣ್ಣಗೆ ಜಬ್ಬಿಟ್ಟು ಮಕ್ಕಳಿಗೆ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ಬಾಯಿಗೆ ಅಂದರೆ ನಾಲಿಗೆಗೆ ಹಾಕಬೇಕು ಫ್ರೆಂಡ್ಸ್. ಆವಾಗ ಅದು ಶೀತ ಒಡೆದ್ರೆ ಮಾತ್ರ ಬೇಗ ಮಾತು ಬರುತ್ತೆ ಅಂತ ಕೇಳಿದ್ದೀನಿ. ಮತ್ತು ಸಂಜೆ ಸಂಜೆ 6 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಇದನ್ನು ಅಷ್ಟೊತ್ತಲ್ಲೇ ಹಾಕಬೇಕು ಫ್ರೆಂಡ್ಸ್. ಇದನ್ನ ಇದು ಮಧ್ಯೆ ಯಾವುದೂ ಕೂಡ ಹಾಕೋಗಿಲ್ಲ. ಮಾತು ಬೇಗ ಬರಬೇಕು ಅಂದರೆ ಮಿನಿಮಮ್ ಅಂದರೂ ಕಂಟಿನ್ಯೂಸ್ಲಿ 1 ಮಂತ್ ಆದರೂ ಹಾಕಬೇಕು ಫ್ರೆಂಡ್ಸ್. ಇದನ್ನು 1 ಮಂತು ಒಂದು 15 ಡೇಸ್ ಆದರೂ ಹಾಕಬೇಕು. ಆವಾಗಾದರೆ ನಾಲ್ಗೆಲಿರೋ ಶೀತ ಅನ್ನೋದು ಒಡೆದು ಬೇಗ ಮಾತು ಸ್ವಲ್ಪನಾದ್ರು ಬರುತ್ತೆ ಫ್ರೆಂಡ್ಸ್. ನನ್ನ ಮಗನಿಗೆ 3 ತಿಂಗಳವರೆಗೂ ಕೂಡ ಹಾಕಿದ್ದೀನಿ ಫ್ರೆಂಡ್ಸ್ ಇದನ್ನು. ಏಕೆಂದರೆ ಬೇಗ ಮಾತು ಬರಲಿ, ಬಜೆ ಅದು ಇದು ಅಂತ ಎಲ್ಲ ಹೇಳ್ತಾಯಿದ್ರು, ಅದನ್ನು ಯಾವುದು ಕೂಡ ಹಾಕಲಿಲ್ಲ ನಾನು, ಇದನ್ನು ಮಾತ್ರ ಹಾಕಿದೆ. ಬೇಗ ಇದನ್ನು ಹಾಕಿ 1 ಮಂತ್ ಇಲ್ಲ 15 ಡೇಸ್ ಆದರೂ ಯೂಸ್ ಮಾಡಿ ಫ್ರೆಂಡ್ಸ್, ಒಳ್ಳೆ ರಿಸಲ್ಟ್ ಅನ್ನೋದು ಬಂದೇ ಬರ್ತದೆ. ಯಾಕೆಂದರೆ ಇದು ಎಲ್ಲ ಕಡೆ ವೀಳ್ಯದೆಲೆ ಅನ್ನೋದು ಸಿಕ್ಕಲೇ ಸಿಕ್ಕುತ್ತೆ. ಆದರೆ ವೀಳ್ಯದೆಲೆ ಮೇನಾಗಿ ಎಲೆ ತೊಟ್ಟಿರುತ್ತಲ್ಲ ಫ್ರೆಂಡ್, ಅದೇ ಮೇನು. ಈಗ ಖಾರ ಹೊಡೆಯೋಂಥದ್ದು ಎಲೆ ತೊಟ್ಟು, ಎರಡು ಕಾಳು ಮೆಣಸು. ಎಲ್ಲ ಕಡೆ ಬೇರೆ ಏನೇನೋ ಹೇಳ್ತಾರೆ, ಏನು ಮಾಡಬೇಕು ಯಾವುದನ್ನೋ ಯೂಸ್ ಮಾಡ್ತಾರೆ, ಅದೆಲ್ಲ ಯಾವುದೂ ಇರಲ್ಲ. ಮನೇಲೇ ಇರೋವಂಥದ್ದು ವೀಳ್ಯದೆಲೆ ಮತ್ತು ಎರಡು ಕಾಳು ಮೆಣಸನ್ನ ಯೂಸ್ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಬೇಗ ಮಾತು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್.